ಕಾರವಾರ ತಾಲೂಕಿನ ಗೋಟೆಗಾಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಕುಡಿಯುವ ನೀರಿನ ಸರಬರಾಜಾಗದ ಕಾರಣ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿನ ಏತ ನೀರಾವರಿ ಘಟಕದ ಬಳಿ ಜಮಾವಣೆಗೊಂಡ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತಿಂಗಳಿಗೆ ಸರಿಯಾಗಿ 8 ದಿನ ನೀರು ಬರುವುದಿಲ್ಲ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಳ್ಳಿ ಹಾಗೂ ಬೈರಾ ಗ್ರಾಮದಲ್ಲಿಯೂ ಈ ಸಮಸ್ಯೆ ಇದೆ. ಸಮಸ್ಯೆಯ ಕುರಿತು ಕಳೆದ ಜನವರಿ ತಿಂಗಳಲ್ಲಿಯೇ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಸ್ಥಳೀಯ ಶಾಸಕರಿಗೆ ಮನವಿ ನೀಡಿದ್ದೇವೆ. ಆದರೂ ಸರಿಯಾಗಿ ನೀರು ಬಿಡುತ್ತಿಲ್ಲ ಎಂದು ಕಿಡಿಕಾರಿದರು. ಗೋಟೆಗಾಳಿ ಗ್ರಾಮದಿಂದ ದೂರದ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ತೆಗೆದುಕೊಂಡು ಹೋಗಲಾಗುತ್ತದೆ. ಆದರೆ ನಮ್ಮ ಊರಿನಲ್ಲಿಯೇ ಕುಡಿಯಲು ನೀರಿಲ್ಲ. ಈ ಸಮಸ್ಯೆ ಹೀಗೆ ಮುಂದುವರೆದರೆ ಉಗ್ರ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಎಲ್ಲ ಗೋಟೆಗಾಳಿ, ಬಾಳ್ನಿ, ಬೈರಾ ಜನ ಸೇರಿದ್ದೇವೆ. ಸತತವಾಗಿ ತಿಂಗಳಿಗೆ 8 ದಿವಸ ಕೂಡ ಸರಿಯಾಗಿ ನೀರು ಬರ್ತಾ ಇಲ್ಲ. ಇದರ ಬಗ್ಗೆ ನಾವು ಜಿಲ್ಲಾಧಿಕಾರಿಯವರಿಗೆ ಹಾಗೂ CO ಅವರಿಗೆ ಲಿಖಿತವಾಗಿ, MLA ಅವರಿಗೆ ಲಿಖಿತವಾಗಿ ಏನು ರೈಟಿಂಗ್ ಕೊಟ್ಟರು ಅದಕ್ಕೆ ಏನೂ ರಿಪ್ಲೈ ಇಲ್ಲದೆ ಜನವರಿ 1ನೇ ತಾರೀಕಿಗೆ ನಾವು ಲಿಖಿತವಾಗಿ ಕೊಟ್ಟಿದ್ದೇವೆ. ಆದರೆ ಇಲ್ಲಿ ತನಕ ಪರಿಹಾರ ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಪ್ರತಿ ತಿಂಗಳು ಒಂದು ದಿವಸ ಬಂದರೆ ಮಾರನೇ ದಿವಸ ಇಲ್ಲ. ಹೀಗೆ 8 ದಿವಸ, 3 ದಿವಸ ಬಿಟ್ಟರೆ 4ನೇ ದಿವಸ ಇಲ್ಲ. ಈ ಪರಿಸ್ಥಿತಿ ಜನವರಿಯಿಂದ ನಾವು ಈಗ ಜೂನ್ ತನಕ ನೋಡ್ತಾ ಬಂದ್ವಿ. ಮೇ ತಿಂಗಳಲ್ಲಿ ಸತತವಾಗಿ 16 ದಿವಸ ನೀರು ಬರಲಿಲ್ಲ. ಈಗ ನಾವು ಇವತ್ತು ಇಲ್ಲಿ ಬರಲಿಕ್ಕೆ ಕೂಡ ಕಾರಣ 8 ದಿವಸ ನಮಗೆ 9ನೇ ದಿವಸ ಇವತ್ತು ನಮಗೆ ನೀರು ಬರಲಿಲ್ಲ. ಗೋಟೆಗಾಳಿ, ಬಾಳ್ನಿ, ಬೈರ. ಅದಕ್ಕಾಗಿ ಈ ಏನು ವ್ಯವಸ್ಥೆ ಇದೆ ಯಾವುದೇ ಪರಿಸ್ಥಿತಿಯಲ್ಲಿ ಸರಿ ನಡೀತಾ ಇಲ್ಲ. ಇದು ತಮ್ಮ ಗಮನಕ್ಕೆ ತಂದರೂ ಕೂಡ ಯಾವುದೇ ಆಡಳಿತ ಇದರ ಮೇಲೆ ಕ್ರಮ ತಗೊಳ್ತಾ ಇಲ್ಲ. ಶಾಸಕರಾಗಲಿ, ಜಿಲ್ಲಾಧಿಕಾರಿ ಆಗಲಿ, CO ಆಗಲಿ, ಗ್ರಾಮ ಪಂಚಾಯತಿ ಆಗಲಿ, ಒಬ್ಬರ ಮೇಲೆ ಇನ್ನೊಬ್ಬರು ಹಾಕೋದು, ಇಲ್ಲಿ ಪೈಪ್ ಹೊಡೆದಿದೆ, ಕರೆಂಟ್ ಇಲ್ಲ, ನೆಪ ಹೇಳ್ತಾ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ತಕ್ಷಣ ಇದರ ಮೇಲೆ ತಾವು ಆಕ್ಷನ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ನಿಲ್ಲುವ ಅನಿವಾರ್ಯ. ಇವತ್ತೇ ನಾವು ಇದಕ್ಕೆ ಲಾಕ್ ಹಾಕಿ ಹೋಗುವಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಆದ್ರೂ ಕೂಡ ಮತ್ತೊಂದು ಸಲ ಇವತ್ತು ಇಲೆಕ್ಷನ್ದು ನಾಳೆ ರಿಸಲ್ಟ್ ಇರುವುದರಿಂದ ನಾವು ನಮ್ಮಲ್ಲೇ ಮಾತಾಡಿ ಇದನ್ನು ತೈಪೂಕ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಒಂದು ವೇಳೆ ತಾವು ಇಲ್ಲಿ ಉಪಸ್ಥಿತರಿದ್ದು ಟ್ಯಾಂಕರ್ ನೀರು ಕೂಡ ನಾವು ಇವತ್ತು ಕೊಡಲಿಕ್ಕೆ ಇವತ್ತು ವಿರೋಧ ಮಾಡ್ತೇವೆ. ಇಲ್ಲೇ ಬಂದು ಜನ ನಿಂತಿದ್ದಾರೆ. ಟ್ಯಾಂಕರ್ಗೆ ಕೊಡಲಿಕ್ಕೆ ಗೋಟೆಗಾಳಿ ತನಕ ಟ್ಯಾಂಕರ್ ನೀರು ಇಲ್ಲಿಂದ ತುಂಬಿಕೊಂಡು ಹೋಗ್ತಾರೆ. ಸ್ಥಳೀಯರಿಗೆ ನೀರಿಲ್ಲ. ಈ ವ್ಯವಸ್ಥೆ ಇದೆ. ಇದನ್ನು ಸರಿಪಡಿಸದೆ ಹೋದರೆ ನಾವು ಉಗ್ರ ಹೋರಾಟಕ್ಕೆ ನಿಲ್ಲುವ ಪರಿಸ್ಥಿತಿ ಇದೆ. ಇದು 10 ವರ್ಷದಿಂದ ಮಾಡ್ತಾ ಬಂದೇವೆ, ಇವತ್ತು ಒಂದು ದಿವಸ ಅಲ್ಲ. ತಮ್ಮ ಗಮನಕ್ಕೆ ತಂದರೂ ಕೂಡ ಸರ್ಕಾರ ಕೂಡ ಇದರ ಲಕ್ಷ್ಯ ಕೊಡ್ತಾ ಇಲ್ಲ. ಇವತ್ತು ಹೊಸದಾಗಿ ಲೈನ್ ಹಾಕ್ತೇವೆ ಅಂತ ಹೇಳಿ ಅದರ ಮೇಲೆ ತಿಂಗಳಗಟ್ಟಲೆ ತೆಗೆಯೋದು, ಆದರೂ ಈ ವ್ಯವಸ್ಥೆ ಸರಿ ಆಗ್ತಾ ಇಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಸಭೆಗೆ ಹೋದಾಗ ಕೂಡ ನಾವು ಇದನ್ನು ಎತ್ತಿದ್ದೇವೆ, ಆದರೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ತಾವು ತಕ್ಷಣ ಆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಮೇಲೆ ಒತ್ತಡ ತಂದು ಈ ಪರಿಹಾರ ಕಂಡುಕೊಳ್ಬೇಕು. ಜನರಿಗೆ ಒಂದು ಬಕೆಟ್ ನೀರಿಲ್ಲ, ಒಂದು ಕೊಡ ನೀರಿಲ್ಲ, ಅನಿವಾರ್ಯವಾಗಿ ರಸ್ತೆಗೆ ಇಳಿದಿದ್ದೇವೆ. ಈ ಪ್ರಸಂಗ ಇದ್ದಾಗ ತಾವು ಕೂಡ ಗಮನ ಕೊಡುವುದಿಲ್ಲ ಅಂದರೆ ಇಂಥ ಸರ್ಕಾರ, ಇಂಥ ವ್ಯವಸ್ಥೆ ನಾವು ಆಡಳಿತ ನಾವು ನೋಡಲಿಲ್ಲ. ಅದಕ್ಕಾಗಿ ಉಗ್ರ ಹೋರಾಟಕ್ಕೆ ರಸ್ತೆಗೆ ಇಳಿದು ಹೋರಾಟ ಮಾಡುವ ಪರಿಸ್ಥಿತಿಗೆ ಅವಕಾಶ ಕೊಡದೆ ತಕ್ಷಣ ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತ ನಾವು
सकलबाळणी बैरा हे आता उदकाचे प्रॉब्लेम 6 वर्सां लागून चलती आसा, अजून पर्यंत सॉल्व जावंक तयार ना. प्रत्येक हायर मिनिस्टर पर्यंत, MLA पर्यंत गेले तरी काय हेजे बद्दल आतां हें जावचें ना. त्या निमित्ते आमगेले जातीन जाती बगी हे उदकाचे प्रॉब्लेम सॉल्व करचे म्हण घेवन हांव तेमकां विनंती करता. आनी प्रत्येक व्यक्ती फटी उलोवन घेवन प्रत्येक उदक सोडचे टायम ना, कांय ना, नाती नासतना फटी उलोवन घेवन उदक सोडना. दुसरें कितें म्हणल्यार प्रत्येक आमकां उदकाचे प्रॉब्लेम खंयच्या परिस्थिती एक दिवस सोडल्यार 8 दिवस ना. आनी दुसरें कितें, आज जानेवारीच्यान आज 85 डेज उदक सोडला, आज 5 म्हयने पर्यंत 85 डेज पर्यंत उदक सोडला तेमी. आमकां प्रॉब्लेम जाल्लो आसा. प्रत्येक तेमकां ऑफ दिवचा म्हण ते हें करता, तर आयतारा ऑफ दिवचें जरुरत ना, आयताराक बी उदक सोडूचा म्हण हांव तेमकां विनंती करता. त्या निमती आमगे जातीन प्रॉब्लेम सॉल्व करचे म्हण हांव तेमकां मनवी करता.
Canara Plus News, Karwar.